ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಈ ವಾರದ ಎರಡನೇ ಟಾಸ್ಕ್ ನ ಬಗ್ಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಅನ್ನ ನೋಡ್ತಾ ಹೋಗೋಣ. ಯಾರು ಗೆದ್ರು, ಯಾರು ಆ ಒಂದು ಟಾಸ್ಕ್ ಅನ್ನ ಗೆಲ್ಲೋದ್ರ ಮೂಲಕ ಸೇವ್ ಆದ್ರು, ಯಾರ್ಯಾರೆಲ್ಲ ನಾಮಿನೇಟ್ ಆದ್ರು, ಅದ್ರ ಜೊತೆಗೆ ಈ ಒಂದು ಟಾಸ್ಕ್ ಅನ್ನ ಯಾರ್ಯಾರೆಲ್ಲ ಆಡಿದ್ರು, ಎಲ್ಲದರ ಟೋಟಲ್ ಆಗಿರುವಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇದು ನಾನು ಹೇಳ್ತಾ ಇರೋದು ಎರಡನೇ ಟಾಸ್ಕ್. ಒಂದನೇ ಟಾಸ್ಕ್ ಅನ್ನ ನೀನು ಎಪಿಸೋಡ್ ಎಲ್ಲರೂ ಕೂಡ ನೋಡೇ ಇರ್ತಾರ. ಆ ಒಂದು ಟಾಸ್ಕ್ ನಲ್ಲಿ ನಮ್ಮ ಸೂರಜ್ ಅವರು ಗೆಲ್ಲುವುದರ ಮೂಲಕ ಸೂರಜ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಆಯ್ಕೆ ಆದ್ರು. ಅದರ ಜೊತೆಗೆ ನಮ್ಮ ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಲಿಸ್ಟ್ ನಲ್ಲಿ ಬಂದ್ರು ಅಂತ ಹೇಳ್ಬೋದು. ಈಗ ಈ ವಾರದ ಎರಡನೇ ಟಾಸ್ಕ್ ಅನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಟಾಸ್ಕ್ ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಬಲೂನ್ ಒಡೆಯುವಂತ ಟಾಸ್ಕ್ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಬಲೂನ್ ಅನ್ನ ಬ್ಯಾಲೆನ್ಸಿಂಗ್ ಮಾಡುವಂತ ಟಾಸ್ಕ್. ಈ ಒಂದು ಟಾಸ್ಕ್ ಅನ್ನ ಪ್ರತಿಯೊಂದು ತಂಡದಿಂದ ನಾಲ್ಕು ಜನ ಸ್ಪರ್ಧಿಗಳು ಆಡಬೇಕು. ಅದರಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲ್ಲಿ ಆಡುವಂತ ಸದಸ್ಯರನ್ನು ಚಾಯ್ಸ್ ಮಾಡುವಂತ ಅಧಿಕಾರ ಇರುವುದು ನಮ್ಮ ಧ್ರುವಂತ್ ಹಾಗೆ ರಕ್ಷಿತಾ ಅಂತ ಹೇಳ್ಬೋದು, ಸೀಕ್ರೆಟ್ ರೂಮ್ ನಲ್ಲಿ ಇರುವವರು. ಅದರ ಜೊತೆಗೆ ಆ ಒಂದು ಟಾಸ್ಕ್ ನ ಕ್ಯಾಪ್ಟನ್ ಗಳನ್ನ ಆಯ್ಕೆ ಮಾಡುವಂತ ಅಧಿಕಾರ ಇರುವುದು ನಮ್ಮ ರಾಶಿಕಾ ಅವರಿಗೆ ಅಂತ ಹೇಳ್ಬೋದು. ಎರಡನೇ ಟಾಸ್ಕ್ ನಾಗಿ ನಮ್ಮ ರಾಶಿಕಾ ಶೆಟ್ಟಿ ಅವರು ಇಬ್ಬರು ಜನ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು ಕ್ಯಾಪ್ಟನ್ ಆಗಿ. ಮೊದಲನೇದಾಗಿ ಒಂದು ತಂಡದಿಂದ ಮಾಳು ಅವರನ್ನ ನಾಮಿನೇಟ್ ಲಿಸ್ಟ್ ಗೆ ಹಾಕಿದ್ದಾರೆ. ಅದರ ಜೊತೆಗೆ ಕಾವ್ಯ ಅವರನ್ನ ಸೇವ್ ಆಗುವಂತ ಲಿಸ್ಟ್ ಗೆ ಹಾಕಿದ್ದಾರೆ ಅಂತ ಹೇಳ್ಬೋದು. ಈಗ ನಮ್ಮ ಧ್ರುವಂತ್ ಹಾಗೆ ಅದರ ಜೊತೆಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಟಾಸ್ಕ್ ಅನ್ನ ಆಡಲು ಉಳಿದಿರುವಂತಹ ಮೂರು ಜನ ಸ್ಪರ್ಧಿಗಳನ್ನ ಅವರು ಆಯ್ಕೆ ಮಾಡಬೇಕು ಅಂತ ಹೇಳ್ಬೋದು. ಹಾಗಾದ್ರೆ ಮಾಳು ಅವರ ತಂಡಕ್ಕೆ ಯಾರನ್ನೆಲ್ಲ ಆಯ್ಕೆ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಮಾಳು ನಿಪನಾಳ್ ಅವರ ತಂಡಕ್ಕೆ ಅಶ್ವಿನಿ ಗೌಡ, ಸ್ಪಂದನ, ಧ್ರುವಂತ್ ಅಂತ ಹೇಳ್ಬೋದು. ಈ ಮೂವರನ್ನು ಕೂಡ ಈ ಒಂದು ತಂಡಕ್ಕೆ ಆಯ್ಕೆ ಮಾಡಿದ್ರೆ, ಕಾವ್ಯ ಅವರ ತಂಡಕ್ಕೆ ಗಿಲ್ಲಿ, ರಘು ಹಾಗೆ ನಮ್ಮ ಚೈತ್ರ ಅವರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಸಖತ್ ಕಾಂಬಿನೇಷನ್ ಆಗಿರುವಂತ ಒಂದು ಈ ಎರಡು ಕೂಡ ಬ್ಯಾಲೆನ್ಸಿಂಗ್ ಟಾಸ್ಕ್ ಅನ್ನ ಇಬ್ಬರು ಕೂಡ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ನಮ್ಮ ಧ್ರುವಂತ್ ಅವರ ಒಂದು ನಿನ್ನೆ ಆಡಿದಂತ ಮಾತುಗಳು ಕೂಡ ಸಖತ್ತಾಗಿ ಮೂಡಿ ಬಂದು ಅಂತ ಹೇಳ್ಬೋದು. ಹಾಗಾದ್ರೆ ಈ ಒಂದು ಟಾಸ್ಕ್ ಅನ್ನ ಯಾರು ಗೆದ್ರು ಅಂತ ನೋಡ್ತಾ ಹೋಗೋದಾದ್ರೆ, ಇದೊಂದು ಬಲೂನ್ ಅನ್ನ ಬ್ಯಾಲೆನ್ಸಿಂಗ್ ಒಡೆಯದೆ ಬ್ಯಾಲೆನ್ಸಿಂಗ್ ಮಾಡುವಂತ ಟಾಸ್ಕ್ ಅಂತ ಹೇಳ್ಬೋದು. ಆ ಒಂದು ಟಾಸ್ಕ್ ಮಾತ್ರ ಸಖತ್ತಾಗಿ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ಒಂದು ಟಾಸ್ಕ್ ನ ಗೆದ್ದಿರುವಂತ ತಂಡ ಅದು ಬೇರೆ ಯಾವ್ದಲ್ಲ, ನಮ್ಮ ಕಾವ್ಯ ಅವರ ತಂಡ ಅಂತ ಹೇಳ್ಬೋದು. ಕಾವ್ಯ ಅವರಂದ್ರೆ ಕಾವ್ಯ, ಗಿಲ್ಲಿ, ರಘು, ಚೈತ್ರ ಅವರು ಈ ಒಂದು ಟಾಸ್ಕ್ ಅನ್ನ ಗೆಲ್ಲುವುದರ ಮೂಲಕ ನಾವು ಆ ತಂಡದ ನಾಯಕಿ ಆಗಿರುವಂತ ಕಾವ್ಯ ಅವರು ಸೇಫ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಮಾಳು, ಅಶ್ವಿನಿ ಗೌಡ, ಸ್ಪಂದನ, ಧನುಷ್ ಅವರು ಸೋಲುವುದರ ಮೂಲಕ ಈ ತಂಡದ ಕ್ಯಾಪ್ಟನ್ ಆಗಿರುವಂತ ಮಾಳು ನಿಪನಾಳ್ ಅವರು ನಾಮಿನೇಟೆಡ್ ಲಿಸ್ಟ್ ಗೆ ಬಂದು ಕುಳಿತಿದ್ದಾರೆ ಅಂತ ಹೇಳ್ಬೋದು. ಸಖತ್ ಟ್ವಿಸ್ಟ್ ಇರುವಂತ ಒಂದು ಆಟಗಳು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇದು ಎರಡನೇ ಟಾಸ್ಕ್ ನ ಕಂಪ್ಲೀಟ್ ಆಗಿರುವಂತ ಮಾಹಿತಿ ಅಂತಾನೆ ಹೇಳ್ಬೋದು. ಇದುವರೆಗೆ ಇಬ್ಬರು ಜನ ಸ್ಪರ್ಧಿಗಳು ಸೇವ್ ಆದ್ರು. ಅದರ ಜೊತೆಗೆ ಇಬ್ಬರು ಜನ ಸ್ಪರ್ಧಿಗಳು ನಾಮಿನೇಟೆಡ್ ಆಗಿರುವಂತಹ ಸ್ಪರ್ಧಿಗಳು ಅಂದ್ರೆ ಚೈತ್ರ ಹಾಗೆ ಮಾಳೂರ್ ಇಬ್ಬರು ಕೂಡ ನಾಮಿನೇಟೆಡ್ ಲಿಸ್ಟ್ ನಲ್ಲಿ ಉಳಿದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಕಾವ್ಯ ಹಾಗೆ ನಮ್ಮ ಸೂರಜ್ ಅವರು ಎರಡನೇ ಟಾಸ್ಕ್ ಆದ್ಮೇಲೆ ಇವರಿಬ್ಬರು ಕೂಡ ಸೇವ್ ಆಗಿರುವಂತ ತಂಡದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇದು ಎರಡನೇ ಟಾಸ್ಕ್ ಕಂಪ್ಲೀಟ್ ಆಗಿರುವಂತ ಇನ್ಫಾರ್ಮೇಶನ್ ಅಂತ ಹೇಳ್ಬೋದು. ಇನ್ನು 3 ಟಾಸ್ಕ್ಗಳು ಬಾಕಿ ಇವೆ, ಅವುಗಳ ಬಗ್ಗೆಯೂ ಕೂಡ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.